ನಾಲ್ಕು ಗಂಟೆಗೆ ಎದ್ದು ಗೀಸರೆಲ್ಲ ಆನ್ ಮಾಡಿ ಸ್ನಾನ ಮಾಡಿ ಇವಾಗ ಕರೆಕ್ಟಾಗಿ ಆರು ಗಂಟೆ ಆಗಿದೆ. ಮಳೆ ಬಂದಿಲ್ಲ ಅಂದರೆ ನಮ್ಮ ಕೆಲಸ ಎಲ್ಲ ಮುಗಿಯುತ್ತೆ.
ಇನ್ನು ಶನಿವಾರ.
ಹ್ಞೂ ತಿಂಡಿಗೆ ನಾವು ಇವಾಗ ಕೊಟ್ಟಿಗೆ ಹಾರಕ್ಕೆ ಬಂದಿದ್ದೀವಿ ನೀರು ದೋಸೆ ತಿನ್ನೋಕ್ಕೆ. ಇಲ್ಲಿ ಅಪ್ಪ ಮಗಂದು ಫೋಟೋ ಶೂಟ್ ಆಗ್ತಾ ಇದೆ. ಅವನು ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಾಳ್ರಿ. ನಾವು ತೋಟದಲ್ಲಿ ಮಳೆಗೆಲ್ಲ ಕೆಲಸ ಮಾಡಿಸ್ತಾ ಇದ್ದೀವಿ ಎಲ್ಲ ಪುಟ್ಟ. ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಅದೇನೆಂದರೆ ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಧರ್ಮಸ್ಥಳದಿಂದ ಮೈಸೂರು, ಮೂಡಿಗೆರೆಯಿಂದ ಧರ್ಮಸ್ಥಳ, ಧರ್ಮಸ್ಥಳದಿಂದ ಮೈಸೂರು. ಸೊ ಅದರದ್ದು ವ್ಲಾಗ್ ಮಾಡೋಣ ಅಂತ. ನನ್ನ ಜೊತೆ ಇದ್ದಾರೆ ಲಿಯಾನು, ಪವನ್ ಇವಾಗ ಕಾರ್ ತರಕ್ಕೆ ಹೋಗಿದ್ದಾರೆ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಂಗೆ ತುಂಬಾ ಮೋಟಿವೇಶನ್ ಸಿಗುತ್ತೆ. ಬೆಳಿಗ್ಗೆನೇ ನಾಲ್ಕು ಗಂಟೆಗೆ ಎದ್ದು ಗೀಸರೆಲ್ಲ ಆನ್ ಮಾಡಿ ಸ್ನಾನ ಮಾಡಿ ಇವಾಗ ಕರೆಕ್ಟಾಗಿ ಆರು ಗಂಟೆ ಆಗಿದೆ. ಇವಾಗ ಹೊರಡ್ತಾ ಇದ್ದೀವಿ. ಮೂಡಿಗೆರೆಯಿಂದ ನಮಗೆ ಒಂದೂವರೆ ಗಂಟೆ ತೋರಿಸ್ತಾ ಇದೆ ಧರ್ಮಸ್ಥಳ. ಅಲ್ಲಿ ಪೂಜೆ ಎಲ್ಲ ಇದೆ, ಪೂಜೆ ಮುಗಿಸ್ಕೊಂಡು ಮೈಸೂರು ಬನ್ನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನೋಡೋಣ. ಕುಕ್ಕು ಹಾಯ್ ಮಾಡು. ಅವ ನೋಡಿ, ಅವನ ಆಟ ಸಾಮಾನು ಎತ್ಕೊಂಡ್ಬಿಟ್ಟಿದ್ದಾನೆ. ನಾವಿಲ್ಲಿಂದ ಸೀದಾ ಮೂಡಿಗೆರೆಯಿಂದ ಮೈಸೂರಲ್ಲ, ಅದಕ್ಕೆ ಅವನದೆಲ್ಲ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಒದ್ದಾರ ನೋಡಿ. ಇದು ನಮ್ಮ ಮೂಡಿಗೆರೆ ಮನೆ ಹತ್ರ. ಚೆನ್ನಾಗಿದೆಯಲ್ಲ, ಕಾಮಾಗಿರುತ್ತೆ ಬೆಳಗ್ಗೆ. ಇವಾಗ ಬರ್ತಾ ನಮ್ಮದು ಕೆಲವು ಸ್ವಲ್ಪ ಇದು ಇಟ್ಟಿಗೆಗಳು ಎಲ್ಲ ಬಂದಿದೆ. ಸೊ ಅದನ್ನೆಲ್ಲ ಪವನ್ ಚೆಕ್ ಮಾಡಿ ಹಂಗೆ ಹೋಗೋಣ ಅಂತ ಡ್ರೈವರ್ಗೆಲ್ಲ ಸ್ವಲ್ಪ ನಾವು ಗುಪ್ಪಿ ಬೇರೆ ಇದೆ.
ಗುಪ್ಪಿ ಗುಪ್ಪಿ.
ಸ್ವಲ್ಪ ಅವ್ರಿಗೆ ವಾಟರ್ can ನೀರು ನೀರಿಗೆಲ್ಲ ತಂದಿದ್ವಿ, ಕಾರಲ್ಲೇ ಇದೆ ಅದೆಲ್ಲ. ಅದು ಟೆಂ
ಇಲ್ಲ.
ಅದೆಲ್ಲ ಟೆಂಪೋಗೆ ಡಂಪ್ ಮಾಡಿ ಆಮೇಲೆ ಹೋಗ್ತೀವಿ. ಇಟ್ಟಿಗೆಲ್ಲ ಬಂದಿದೆ ಇವತ್ತಿಂದ ಫುಲ್ಲು. ಇವತ್ತೆಲ್ಲ ಒಂದು ನಾಲ್ಕು ದಿನ ಚೆನ್ನ ಮಳೆ ಬಂದಿಲ್ಲ ಅಂದರೆ ನಮ್ಮ ಕೆಲಸ ಎಲ್ಲ ಮುಗಿಯುತ್ತೆ, ತುಂಬಾ ಖುಷಿ ಆಗುತ್ತೆ. ಶೆಡ್ ಥರ ಕಟ್ತಾ ಇದ್ದೀವಿ ವರ್ಕರ್ಸಿಗೆ, ಆಮೇಲೆ ಹಸುಗಳಿಗೆಲ್ಲ. ಆಮೇಲೆ ನಮಗಿರೋಕ್ಕೆ ಲೈಕ್ ಇವಾಗ ಒಂದು ನಿಮಿಷ, ನಮಗಿರೋಕೆ ಒಂದು ಸ್ವಲ್ಪ ಶೆಡ್ ಥರ ಎಲ್ಲ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಹೇಗೋಗುತ್ತೆ ಎಲ್ಲ ಕೆಲಸ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಎಲ್ಲ ಚೆನ್ನಾಗಿ ಮಾಡಿಸ್ಕೊಂಡ್ರೆ ಸಾಕಪ್ಪ. ಒಂದು ನಾಲ್ಕು ದಿನ ಮಳೆ ಬರದೇ ಇರಲಿ, ಚೆನ್ನಾಗಿ ಬಿಸಿಲು ಬರಲಿ, ಅಷ್ಟೊತ್ತಿಗೆ ನಮ್ಮ ಕೆಲಸ ಎಲ್ಲ ಮುಗಿದಿರುತ್ತೆ. ನೋಡಿ ಈ ರೀತಿದು ಅದನ್ನು ನಾವು ಸ್ಟಿಕ್ಸ್ ಮಾ ಅಂದರೆ ಸ್ಟಿಕ್ ಮಾಡ್ಕೋಬೋದು. ಇದು ತುಂಬ ಯೂಸ್ಫುಲ್ ಆಗುತ್ತೆ ಕಾರ್ ಡ್ರೈವಿಂಗಿಗೆ. ಮಕ್ಕಳು ಫುಲ್ ಎಂಗೇಜ್ ಆಗ್ತಾರೆ. ಇದನ್ನೊಂದು ಇಟ್ಕೊಳ್ಳಿ, ನಿಮ್ಮ ಮಗುನ ಟ್ರಾವೆಲ್ ಮಾಡ್ತಾ ಇದ್ರೆ ಎಂಗೇಜ್ ಆಗಿ ಆಟ ಆಡ್ಕೊಂಡು ಇಂಟ್ರೆಸ್ಟಲ್ಲಿ ಬರ್ತಾರೆ. ಕಾಣಿಸ್ತಾ ಇದೆ. ನಮ್ಮ ನಮ್ಮ ಮಿರರ್ ಚೆನ್ನಾಗಿಲ್ಲ, ಬಟ್ ರೋಡ್ ತುಂಬ ಚೆನ್ನಾಗಿದೆ. ಅಪ್ಪ ಸ್ವಿಶ್ ಸ್ವಿಶ್ ಮಾಡಿದ್ರ ಕ್ಲಿಯರಾಗಿ ಕಾಣಿಸ್ತದೆ
ಅಮ್ಮ, ಇದು
ನೋಡು ರೋಡು.
ಅಪ್ಪ ಆಯ್ತು. ನಮ್ಮ ಗಾಡಿದ್ದು ಸ್ವಲ್ಪ ಬ್ಲೋ ಕಮ್ಮಿ ಆಗಿದೆ, ಸೊ ಅದು ಹಾಕಿಸ್ಕೊಳಕ್ಕಂತ ಇಲ್ಲಿ ಪಂಚರ್ ಶಾಪಿಗೆ ಬಂದಿದ್ದೀವಿ. ಹೆಂಗಿರುತ್ತೆ ನೋಡಿ ಪಂಚರ್ ಶಾಪ್. ಕ್ಲೋಸ್ ಆಗಿದೆ. ಪವನ್ ಫೋನ್ ಮಾಡ್ತಾ ಇದ್ದಾರೆ. ನಾವು ಬಂದಿರೋದು ನವೀನ್ ಆಟೋಮೊಬೈಲ್. ಅಲ್ಲಿ ಕ್ಲೋಸ್ ಆಯ್ತಂತ ಪೆಟ್ರೋಲ್ ಬಂಕಲ್ಲಿ. ಕೂಕು ನೋಡಿ, ಬ್ಲೋ ಹಾಕುದು.
ಇಲ್ಲ ಹಾಕ್ತಾರೆ. ಅದು ಕ್ಲೋಸ್ ಆಗಿದೆ ಇನ್ನು. ಇನ್ನು ಓಪನ್ ಆಗಿರಲ್ಲ. ಪಂಚರ್ ಆಗಿದೆಯಾ ಇಲ್ಲ ಬರೀ ಗ್ಲೋ ಆಗಿದೆ?
ಏನ್ ನಾನು ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಡ್ರೈವ್ ಮಾಡು ಮಗ, ಡ್ರೈವ್ ಮಾಡ್ಕೊಂಡು. ಹಾಂ, ಸ್ವಿಶ್ ವಿಶ್ ಮಾಡಮ್ಮ, ಸ್ವಿಶ್ ವಿಶ್.
ಫಿಶ್ ಫಿಶ್ ಹಾಕಿದ್ರು ನೋಡು.
ಹಾಂ ಹಾಂ, ಆಗಲ್ಲ, ಅಪ್ಪ ಆಫ್ ಮಾಡಿದಾರಲ್ಲ. ಅಲ್ಲ, ಇವನಿಗೆಲ್ಲ ಗೊತ್ತು, ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ಇಟ್ಕೊಂಡಿರ್ತಾನೆ ಇವನು. ಬೇಡ, ಸಾಕು ಸಾಕು ಬಿಡು. ಡ್ರೈವ್ ಮಾಡು, ಡ್ರೈವ್ ಮಾಡು. ಪಿಂಪಿ ಹಾರನ್ ಮಾಡು.
ಪಿಂ ಪಿಂ ಹೆಂಗ್ ಮಾಡ?
ಹಾಂ, ಇಲ್ಲಿ ಇಲ್ಲಿ ಆಯ್ತಲ್ಲ, ಒತ್ತು.
ಪಿಂ ಪಿಂ.
ಆ, ಸಾಕು ಬಿಡು, ಸಾಕು. ಅಪ್ಪ ಓಡಿ ಬರ್ತಾರೆ. ಇಲ್ಲಿ ಏನು ಪಿಂ ಪಿಂ ಮಾಡ್ತಾ ಇದ್ದಾನೆ ಹಾರನ್.
ನೀವ
ಓಡಿ ಮಾಡು, ಸಾಕು ಬಿಡು.
ನೀವ
ಲಿಯನ್ ಹಾರನ್ ಮಾಡೋದು. ಅಪ್ಪ ಓಡಿ ಬರ್ತಾರೆ ಇವಾಗ. ಬೇಡ ಕಣೋ, ಬೈತಾರೆ ಆಮೇಲೆ.
ಇಲ್ಲೇ ಹೋಗ್ತಾ ಇದ್ದಾರೆ.
ಇನ್ನು ಸರಿವಲ್ಲ.
ಹ್ಮ್
ಇದ್ರಲ್ಲೇ ಹೋಗ್ತಾ ಇದ್ದಾರೆ.
ಸಾಕು ಸಾಕು, ಖುಷಿ ಅವನಿಗೆ. ನಮ್ಮದು ಟೈರ್ ಪಂಚರ್ ಆಗಿಬಿಟ್ಟಿದೆ. ಅಲ್ಲಿ ಹೋದ್ವಲ್ಲ, ಅಲ್ಲಿ ಆಗಿಲ್ಲ, ಕ್ಲೋಸ್ ಇತ್ತು. ಪೆಟ್ರೋಲ್ ಬಂಕಿಗೆ ಬಂದರೆ ಅವ್ರು ಏರ್ ಹಾಕ್ತಾ ಇದ್ದಾರೆ.
ಇದ್ರಲ್ಲೇ ಹೋಗ್ತಾ ಇದ್ದಾರೆ.
ಸೌಂಡ್ ಬೇರೆ ಬೆಳಗ್ಗೆ ಬೆಳಗ್ಗೆನೆ.
ತೆಗೆದು ಹಾಕ್ಬೋದಾ ಪಿನ್?
ತಿಂಡಿಗೆ ನಾವು ಇವಾಗ ಕೊಟ್ಟಿಗೆ ಹಾರಕ್ಕೆ ಬಂದಿದ್ದೀವಿ, ನೀರು ದೋಸೆ ತಿನ್ನೋಕ್ಕೆ. ಚೆನ್ನಾಗಿರುತ್ತೆ ಆ್ಯಕ್ಚುಲಿ, ಬಿಸಿ ಬಿಸಿಯಾಗಿ ಹಾಕಿ ಕೊಡ್ತಾರೆ, ತಿಂತಾ ಇರ್ಬೇಕು. ಆಂಟಿ ಬಂತು ಅಕ್ಕ ಲಿಯಾನ್ಗಿದು. ಅಮ್ಮ ಊದಿದ್ದು ಕೊಡ್ಲಾ ಇಲ್ಲ ನೀನೇ ತಿಂತೀಯಾ? ಹಾಂ, ಊದಿದ್ದು ಕೊಡ್ಲಾ?
ನಂಗೆ ಒಂದಾದ ಜ್ಯೂಸ್.
ಕೊಡ್ತೀನಿ, ನೀನೇ ತಿಂತೀಯ, ಅಮ್ಮ ತಿನ್ನಿಸ್ಲಾ? ಎಷ್ಟೊಂದು ಕ್ಲೌಡ್ ಇದೆ, ನಾವು ಮೋಡದ ಮಧ್ಯೆ ಹೋಗ್ತಾ ಇರೋ ಫೀಲಿಂಗ್ ಅಲ್ಲ ಕುಕ್ಕು?
ಹ್ಮ್.
ರೋಡ್ ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೆ ಜರ್ನಿ ನೋಡಿ. ತೋರಿಸ್ತೇವಾ, ತೋರಿಸ್ತೇವೆ ತೋರಿಸ್ತೇವೆ. ಹ್ಮ್ ರೋಡು ಚೆನ್ನಾಗಿದೆ, ತಂಪು. ವಾ, ಅಲ್ಲಿ ನೋಡು ಕ್ಲೌಡ್. ರೋಡ್ ಓಡ್ಸೋಕೆ ಹೆದ್ರಿಕೆಲ್ಲ ರೀ, ಮಂಜು, ರೋಡೇ ಕಾಣಿಸ್ತಾ ಇಲ್ಲ. ಫೋನಲ್ಲಾದ್ರೂ ಕಾಣಿಸ್ತಾ ಇದೆ ರೀ, ಹಿಂಗೆ ನೋಡಿ. ಖುಷಿ ನೋಡಿ. ಮಳೆನೂ ಬರ್ತಾ ಇದೆ, ವೆದರ್ ಅಂತೂ ಸಖತ್ತಾಗಿದೆ ಮಾರ್ನಿಂಗ್ ಮಾರ್ನಿಂಗ್.
ಇಲ್ಲಿ ಅಪ್ಪ ಮಗಂದು ಫೋಟೋ ಶೂಟ್ ಆಗ್ತಾ ಇದೆ. ನಾನೇ ಮಾಡ್ತಾ ಇರೋದು, ನಂದೊಂದು ಫೋಟೋ ಇರಲ್ಲ. ನನ್ನ ಮಗ ಹೇಳುದು, ನನ್ನ ಫೋಟೋ ಎಲ್ಲ ಕೇಳಿದ್ರೆ ನೀವು ವಿಡಿಯೋ ಮಾಡೋದಲ್ಲ ಅಂತಾನೆ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ವಿಡಿಯೋನೇ ಇಲ್ಲ ಅಂತೆ ಫೋಟೋ. ನಂದು ಎರಡು ಫೋಟೋ ತೆಗಿತೀನಿ ರೀ. ನನ್ನ ಅಪ್ಪ ಬಾಳೆಹಣ್ಣು ಹಾಕ್ತಾ ಇದ್ದಾರೆ ಮಂಕೀಸಿಗೆ. ತಿನ್ನೋದು ನೋಡು,
ಅದರ ಮೇಲೆ ಬೀಳ್ತು,
ಕೆಳಗಡೆ ನೋಡು, ಪಾಪ ಸಿಪ್ಪೆ ತಿನ್ನೋದು. ಇದು ನೋಡಿ, ಇವರು ನೋಡಿ ಇಲ್ಲಿ, ಇವ್ರಿಗೆ ತುಂಬಾ ಇಷ್ಟ ಪ್ರಾಣಿಗಳೆಲ್ಲ ಅಂದ್ರೆ. ತಿಂತಾ ಇದೆ.
ಅದನ್ನು ಕೆಳಗೆ ಬೀಳ್ತು.
ಹ್ಮ್, ಅದು ನೋಡು ಕತ್ತಲೆಲ್ಲ ಇಟ್ಕೊಂಡಿರೋದು,
ಅಲ್ಲಿ
ಇಲ್ಲಿ ಇಲ್ಲಿ ಇಟ್ಕೊಂಡಿರೋದು ಅಲ್ಲ. ಹ್ಯಾಪಿ ಇವನ್ ನೋಡೋದು ನೋಡಿ, ಏನೇ ಖುಷಿ
ಹ್ಮ್
ತುಂಬಾ. ಅಯ್ಯೋ, ಅದ್ರದ್ದು ಮರಿ ನೋಡು ಅಲ್ಲಿ, ಅಲ್ಲೊಂದು ಮರಿ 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 ಕೊಟ್ರಿ. ಅಲ್ಲೊಂದು ಮರಿ ನೋಡು, ಅದ್ರ ಅಮ್ಮ ಒಂದು ಹೊಟ್ಟೆ ಒಳಗಡೆ ಕೂತಿತ್ತು, ಕಾಣಿಸುತ್ತಾ? ಎರಡು ನೋಡು, ನೀನು ಅಮ್ಮನಿಗೆ ನೇತಾಡ್ಕೊಂಡಿರ್ತೀಯಲ್ಲ ಹಂಗೆ.
ನನಗೆ ಧರ್ಮಸ್ಥಳದಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆಮೇಲೆ ನಾವು ದೇವರನ್ನೆಲ್ಲ ನೋಡಿಕೊಂಡು ಬ್ಯಾಕ್ ಟು ಮೂಡಿಗೆರೆಗೆ ಬಂದ್ವಿ. ಮೂಡಿಗೆರೆಯಲ್ಲಿ ತುಂಬಾ ಕೆಲಸ ಇತ್ತು, ಜೆ ಸಿ ಬಿ ವರ್ಕ್ ಎಲ್ಲ ಇತ್ತು. ಆಮೇಲೆ ಮಳೆ ಬರುವ ಎಲ್ಲ ಲಕ್ಷಣ ಕಾಣಿಸ್ತಾ ಇತ್ತು. ಅವರು ಕೆಲಸದವ್ರು ಫೋನ್ ಮಾಡ್ತಾಯಿದ್ರು ಬನ್ನಿ ಅಂತ. ಅದಕ್ಕೋಸ್ಕರ ಇಲ್ಲಿ ನಮ್ಮ ತೋಟಕ್ಕೆ ಬಂದ್ವಿ. ಅಲ್ಲಿ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿತ್ತು. ಸ್ಟಾರ್ಟಿಂಗಲ್ಲಿ ಅಷ್ಟೊಂದೇನೋ ಮಳೆ ಎಲ್ಲ ಇದ್ದಿಲ್ಲ, ಆಮೇಲೆ ಮಳೆ ಎಲ್ಲ ಬಂತು. ಲಿಯನ್ಗೆ ಈ ರೀತಿ ಎಲ್ಲ ಕೆಲಸ ನೋಡೋದಂದರೆ ತುಂಬಾ ಇಷ್ಟ. ನೋಡಿ ಇಲ್ಲಿ ಇದೆಲ್ಲ ಕೆಲಸ ಎಲ್ಲ ಜಲ್ಲಿ ಕಲ್ಲೆಲ್ಲ ಹಾಕಿದೀವಲ್ಲ, ಅದೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಅವನು ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಾಳ್ರಿ. ನೋಡ್ಕೋ ತೆಗೀದದು.
अभी ट्रैक्टर भी आ रहा है।
ನಾವು ತೋಟದಲ್ಲಿ ಮಳೆಗೆಲ್ಲೂ ಕೆಲಸ ಮಾಡಿಸ್ತಾ ಇದೀವಿ ಎಲ್ಲ ಪುಟ್ಟ. ನಮ್ಮ ಯಜಮಾನ್ರು ಇಲ್ಲಿ ಚಿಕ್ಕ ಯಜಮಾನ್ರು ಕೆಲಸ ಮಾಡಿಸ್ತಾ ಇದ್ದಾರೆ ಜೆ ಸಿ ಬಿ ಅಲ್ಲ ಜಜ್ಜ?
ಹ್ಮ್
ನೋಡು ಇಲ್ಲ, ಹೇಳು ಏನ್ ಮಾಡ್ತಾ ಇದ್ದೀರಾ
ಮನ್ ತೆಗಿತಾ ಇದೆ.
ಹಂಗಂತ. ಹ್ಞೂ, ಲಿಯಾನ್ ಮಾಡಿಸ್ತಾ ಇದ್ದೀನಿ ರೈನ್ಕೋಟ್ ಹಾಕಿ. ಪಾಪ ಅವ್ರ ಅಪ್ಪನ್ ತೋರಿಸ್ದೆ. ಪಾಪ ಇಲ್ಲಿ ಕೆಲಸ ಆಗ್ತಾ ಇದೆ, ಎಲ್ಲ ರೈನ್ಕೋಟ್ ಹಾಕಿ ಮಾಡ್ತಾ ಇದ್ದಾರೆ ಮಳೆಗೆ. ಲಿಯಾನು ಮಾಡ್ತಾ ಇದ್ದಾನಲ್ಲಮ್ಮ ಕೆಲಸ? ಲಿಯಾನ್ ಮಾಡಿಸ್ತಾ ಇರೋದಾ ಇದು?
ಹ್ಮ್.
ಹ್ಮ್.
ಲಿಯನಿಗೂ ಟ್ರಾವೆಲ್ ಮಾಡಿ ಸುಸ್ತಾಗಿತ್ತಲ್ಲ, ಆಮೇಲೆ ಅವರು ಅಲ್ಲಿ ವರ್ಕರ್ಸ್ದು ರೂಮ್ ಥರ ಇತ್ತು, ಲಿಯನ್ ಅಲ್ಲೇ ಮಲಗಿಸ್ಬಿಟ್ಟೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.